ಹಾಯ್ ಎಲ್ರಿಗೂ ನಮಸ್ಕಾರ. ತುಂಬ ದಿನ ಆಯಿತು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಲಾಂಗ್ ವೀಡಿಯೋಗಳನ್ನ ಮಾಡಲಿಕ್ಕಾಗಲಿಲ್ಲ. ಸೊ ಯಾಕೆ ಅಂದರೆ ಏನಪ್ಪ ಇದು ಮನೆ ತೋರಿಸ್ತಿದ್ದೀನಿ ಅಂದ್ಕೊತೀರಾ, ಇದು ನಮ್ಮ ಹಳೆ ಮನೆ. ಸೊ ಇದು ಲಾಸ್ಟ್ ದಿನ. ತುಂಬಾ ಬೇಜಾರಾಗ್ತಿತ್ತು ಅನ್ಬೋದು ಅವತ್ತಿನ ದಿನ ಮನೆ ಬಿಟ್ಟು ಬರೋಕ್ಕೆ. ತುಂಬಾ ನಿಜವಾಗ್ಲೂ ತುಂಬ ನೋವಾಯಿತು. ಯಾಕಂದರೆ ಹತ್ತು ವರ್ಷ ಬಾಡಿಗೆ ಇದ್ದಿದ್ದು ನಾವು ಆ ಮನೆಯಲ್ಲಿ. ನೋಡಿ ಎಲ್ಲ ಸಾಮಾನೆಲ್ಲ ತುಂಬಿಟ್ಟಿದ್ದೀನಿ. ಅಷ್ಟು ಸಾಮಾನೆಲ್ಲ ತೊಳೆದು ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ತುಂಬಾ ಸಾಮಾನು ಆಗಿಬಿಟ್ಟಿತ್ತು ಆ ಹತ್ತು ವರ್ಷದಲ್ಲಿ, ತುಂಬಾ ಸಾಮಾನು ಮಾಡ್ಕೊಂಡಿದ್ದೆ. ಮತ್ತು ನಾನು ಅದೇ ಹಳೆ ಮನೆಯಲ್ಲೇ ಕೂಡ ನಾನು ಎಲ್ಲನೂ ತೊಳ್ಕೊಂಡು ವಾಶ್ ಮಾಡ್ಕೊಂಡು ಪಾತ್ರೆನೆಲ್ಲನೂ, ಪಾತ್ರೆ ಆಗಲಿ ಎಲ್ಲ ಬೆಡ್ಶೀಟು ಪ್ರತಿಯೊಂದೂ ಅಲ್ಲೇ ತೊಳ್ಕೊಂಡಿದ್ದು, ಅದೇ ಮನೆಯಲ್ಲೇ ಎಲ್ಲ ತೊಳ್ಕೊಂಡು ಹೊಸ ಮನೆಗೆ ತಂದಿದ್ದು. ಹಾಗೆಯೇ ವಾಷಿಂಗ್ ಮಿಷನ್ ಕೂಡ ನಾನು ನಾನೇ ಕ್ಲೀನ್ ಮಾಡಿಕೊಂಡೆ. ಅಂದರೆ ಎಲ್ಲ ಸ್ವಲ್ಪ ಡೀಪ್ ಕ್ಲೀನ್ ಮಾಡಬೇಕಿತ್ತು. ಸೊ ಯಾವಾಗಲೂ ಹಂಗೆ ಒರೆಸಿ ಕ್ಲೀನ್ ಮಾಡ್ಕೋತಿದ್ದೆ ಮೇಲಷ್ಟೇ, ಬಟ್ ಇವೆಲ್ಲ ತೆಗ್ದಿರಲಿಲ್ಲ. ನೋಡಿ ಇದು ಎಷ್ಟು ಒಂದು ಕಾಯಿನ್ ಕೂಡ ಹೋಗಿದೆ, ಅದು ಯಾವಾಗಲೋ ಗೊತ್ತಿಲ್ಲ. ತುಂಬಾ ಕಸ ಎಲ್ಲನೂ ಸೇರಿಕೊಂಡಿತ್ತು ಅಲ್ಲಿ. ಎಲ್ಲದು ಕಸ ಎಲ್ಲ ಹೋಗಿ ಅಲ್ಲಿ ಸ್ಟೋರ್ ಆಗೋದು. ಸೊ ಏ ಅದಕ್ಕೆ ನಾನೆಲ್ಲದನ್ನು ಕ್ಲೀನ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಒಂದು ಬ್ರಷ್ ತೊಗೊಂಡು ನಾನು ನೀಟಾಗಿ ಎಲ್ಲದನ್ನು ಅದು ತೊಳ್ಕೊಂಡೆ. ಅಲ್ಲಿ ಸ್ವಲ್ಪ ಗಲೀಜು ನೀರೆಲ್ಲ ನೋಡಿ ಇಲ್ಲಿ ಸ್ಟೋರ್ ಆಗಿದೆ, ಅದೆಲ್ಲ ಅದರೊಳಗೆ ಬಂದಿತ್ತು. ಆ ಗಲೀಜು ನೀರೆಲ್ಲನೂ ತಕ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಫುಲ್ಲೂ ಯಾವ ರೀತಿ ಕಸ ಇತ್ತು ಅಂತ ನೋಡ್ಬೋದು. ಅಟ್ಲೀಸ್ಟ್ ಒಂದು ಅಟ್ಲೀಸ್ಟ್ ಟೂ ಮಂತಿಗೆ ಒಂದು ಸರಿ ಆದ್ರೂ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೋಬೇಕು ಅನಿಸುತ್ತೆ. ಬಟ್ ನಾನು ಸುಮಾರು ತಿಂಗಳೇ ಆಗಿತ್ತು, ನಾನು ಡೀಪ್ ಕ್ಲೀನ್ ಮಾಡಿರಲಿಲ್ಲ. ಮೇಲಷ್ಟೇ ಒರೆಸ್ಕೊಂಡು ಒರೆಸ್ಕೊಂಡು ಸುಮ್ಮನಾಗ್ಬಿಡ್ತಿದ್ದೆ. ಬಟ್ ಬಟ್ ಹೊಸ ಮನೆಗೆ ಹೋಗ್ತಿರೋದ್ರಿಂದ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲದನ್ನು ಕ್ಲೀನ್ ಮಾಡ್ಕೊತಾ ಇದ್ದೀನಿ. ವಾಷಿಂಗ್ ಮಿಷನ್ನಿಗೆ ನಾನು ಅವರು ಸರ್ವಿಸಿಗೆಲ್ಲ ಬರ್ತೀವಿ ಅಂತಂದರು, ಬಟ್ ನಮಗೆ ಆ ಟೈಮಿಗೆ ಅಡ್ಜಸ್ಟ್ ಆಗಲಿಲ್ಲ. ಸೊ ಅದಕ್ಕಾಗಿ ನಾನೇ ಮಾಡಿಕೊಂಡು ಎಲ್ಲದನ್ನು ಕ್ಲೀನ್ ಮಾಡಿಕೊಂಡೆ. ಫೈನಲಿ ತುಂಬಾ ಚೆನ್ನಾಗಿ ಕ್ಲೀನಾಗಿ ಹೊಸ ವಾಷಿಂಗ್ ಮಿಷನ್ ಥರ ಅನ್ನಿಸ್ತಾ ಇತ್ತು ನನಗೆ. ಯಾಕಂದರೆ ಫುಲ್ಲು ಡೀಪ್ ಕ್ಲೀನ್ ಮಾಡಿದ್ದೆ ಅಲ್ವಾ. ಸೊ ಅದಕ್ಕಾಗಿ ಈಗ ನೋಡಿ ಅದನ್ನು ಹಾಕಿ ಈಗ ಟೈಟ್ ಮಾಡಿ ಅದನ್ನೆಲ್ಲನೂ ಒರೆಸ್ದೆ, ಎಲ್ಲ ಕ್ಲೀನ್ ಮಾಡಿ ಅದರೊಳಗೆ ಕೆಳಗಿದ್ದಿದ್ದ ನೀರನ್ನೆಲ್ಲನೂ ಅಷ್ಟು ತೆಗ್ದು ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದಾದಮೇಲೆ ನಂತರ ಒಳಗೆ ಡ್ರಮ್ಮಲ್ಲೂ ಕೂಡ ಎಷ್ಟೊಂದು ಗಲೀಜಾಗಿತ್ತು ಅಂದರೆ ತುಂಬಾ ಗಲೀಜಾಗಿತ್ತು ನೋಡಿ, ತೋರಿಸ್ತಾ ಇದ್ದೀನಿ. ಬಟ್ ನಾನು ಒರೆಸ್ಕೋತಾ ಇದ್ದೆ, ಆದ್ರೂ ಇದು ಎಷ್ಟು ಗಲೀಜು ಬಂದಿದೆ ಅಂದರೆ ನಿಜವಾಗ್ಲೂ ತುಂಬಾ ಗಲೀಜು ಬಂದಿದೆ. ನಾನು ಡ್ರಮ್ಮಿಗೆ ಅದ್ರ ಪೌ ಇದ್ರ ಪೌಡರ್ ಬರುತ್ತೆ, ಅದನ್ನು ಹಾಕ್ಬಿಟ್ಟು ನಾನು ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಡ್ರಮ್ಮೆಲ್ಲ ಒಳಗೆ. ಬಟ್ ಮೇಲೆಲ್ಲ ಅಲ್ಲಿ ಫ್ರಂಟು ಡೋರಿಂದಿದು I F B ಕಂಪ್ನಿದು, ಬಟ್ ಮೇಲೆಲ್ಲ ಸಖತ್ತು ಗಲೀಜಾಗಿತ್ತು. ನಮ್ಮ ಮನೇಲಿ ನಾವಿದ್ದಿದ್ದು ಸ್ವಲ್ಪ ತುಂಬಾ ಹಳೆಯ ಮನೆ ಅಲ್ವಾ, ಸೊ ಹಾಗಾಗಿ ಸಖತ್ತು ಧೂಳು ಬೇರೆ ತುಂಬಾ ಇತ್ತು. ಸೊ ಅದಕ್ಕೆ ನಾನಿಲ್ಲಿ ಸ್ವಲ್ಪ ನೀರು ಹಾಕಿ ನೆನೆಸ್ಬಿಟ್ಟು ಬ್ರಷ್ ತೊಗೊಂಡು ಎಲ್ಲದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಕ್ಲೀನ್ ಮಾಡಿದ್ದಾಯಿತು, ತುಂಬಾ ಗಲೀಜಿತ್ತು. ಬಟ್ ಬೇಗ ಬೇಗ ಕೆಲಸ ಆಗಬೇಕಿತ್ತಲ್ವ. ನೋಡಿ ಬಟ್ಟೆ ಒಳಗೆ ಎಷ್ಟು ಗಲೀಜು ಬರ್ತಿದೆ ಹಿಂಗೆ ಒರೆಸಿದ್ರೆ. ಸೊ ಬ್ರಷ್ ತೊಗೊಂಡೆಲ್ಲ ಈ ಥರ ಕ್ಲೀನ್ ಮಾಡಿದೆ ನಾನು. ಬಟ್ ರಿಯಲಿ ನಾನು ಈ ಇದನ್ನು ತುಂಬಾ ಮಿಸ್ ಮಾಡ್ಕೋತೀನಿ. ಯಾವಾಗಲೂ ಕೋತಿಗಳು ನಮ್ಮ ಮನೆ ಹತ್ರ ಅಡುಗೆ ಮನೆಗೆ ಬಂದು ಪ್ರತಿ ಸೋಮವಾರ ಮತ್ತು ಶನಿವಾರ ಬಂದುಬಿಡೋದು. ಯಾವಾಗಲೂ ಬಂದು ನಾನು ಇಲ್ಲ ಅಂದರೆ ನಾನು ಮುಂದ್ಗಡೆ ಹಾಲಲ್ಲಿದ್ದರೆ ಆ ಕಿಟಕಿ ಹತ್ರ ಬರೋದು, ಅಡುಗೆ ಮನೆಗಿದ್ದರೆ ಇಲ್ಲಿ ಬರೋದು. ನೋಡಿ ಅದೆಷ್ಟು ಚೆನ್ನಾಗಿ ಕೇಳಿ ಇಸ್ಕೊಳೋದು, ನಾನು ಕೊಡ್ತೀನಿ ಅಂತ ಅಂದ್ಬಿಟ್ಟು ನಾನು ಬಂದು ಕೊಡೋವರೆಗೂ ಅಲ್ಲೇ ಕೂತಿರೋದು. ತುಂಬಾ ಬೇಜಾರಾಗುತ್ತೆ. ಇದೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದೀನಿ. ನಮ್ಮನೆ ಮುಂದ್ಗಡೆ ಈ ಥರ ನೇಚರ್ ಇತ್ತು, ಹಳೆ ಮನೆದು ಮಾವಿನ ಮರ ಎಲ್ಲ ಇತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ ಅನಿಸ್ತಿದೆ. ಬಟ್ ಹೋಗಲೇಬೇಕಲ್ವಾ, ಸೊ ಅದರಿಂದ ಬಿಟ್ಟು ಬರಬೇಕಾದ ಪರಿಸ್ಥಿತಿ ಬಂತು. ಓನರ್ ಕೂಡ ತುಂಬಾ ಒಳ್ಳೆಯವರು, ಅವರು ಕೂಡ ಆಂಟಿನೂ ಅಳುನೇ ಬಂದುಬಿಟ್ಟಿತ್ತು, ಬಿಟ್ಟು ಹೋಗೋಕ್ಕೆ ಮನಸ್ಸಿರಲಿಲ್ಲ. ನನ್ನ ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಹೊಸ ಮನೆ ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಹೇಗಿದೆ ಅನ್ನೋದನ್ನು ನಾನು ನನ್ನ ಮನೆ ಎಲ್ಲ ಮೊದಲಿದ್ದನ್ನು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಡೇಟ್ ಆಗಿಬಿಟ್ಟಿದೆ, ಎಲ್ಲ ಸ್ಟೋರೇಜ್ ಜಾಸ್ತಿ ಆಗಿ. ಸೊ ಅದನ್ನು ಸಿಕ್ಕರೆ ನಾನು ಖಂಡಿತ ಹಾಕ್ತೀನಿ. ಬಟ್ ಈಗ ನೆಕ್ಸ್ಟ್ ಹೊಸ ಮನೆ ವೀಡಿಯೋನ ನಾನು ಅಪ್ಲೋಡ್ ಮಾಡ್ತೀನಿ ನೋಡಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.